ನಮಸ್ತೆ, ಆತ್ಮದ ವಿಚಾರ ತಿಳಿಯೋಣ. ಕೆಲವು ಗ್ರಂಥಗಳಿಂದ ಈ ವಿವರ ನೀಡುತ್ತಿದ್ದೇನೆ. ಆತ್ಮಕ್ಕೆ ಸಾವಿಲ್ಲ, ದೇವರ ಒಂದು ಅಂಶ, ಬೆಂಕಿ ಒಂದು ಕಿಡಿ ಇದ್ದಾಗೆ ಒಂದು ಜನ್ಮಕ್ಕೆ 600 ಜನ್ಮಗಳಿರುತ್ತದೆ. ಆನಂತರ ಜನ್ಮವಿಲ್ಲ. ಕಲ್ಲು, ಗಿಡ, ಮರ, ಕ್ರಿಮಿ, ಕೀಟ, ಪ್ರಾಣಿಯಾಗಿ ಕೊನೆಗೆ ಮನುಷ್ಯ ಜನ್ಮ ಸಿಗುತ್ತದೆ. ಚಿಕ್ಕ ವಯಸ್ಸಿನಲ್ಲೇ ಸತ್ತವರು, ಅಪಘಾತದಲ್ಲಿ ಅಕಾಲಿಕ ಮರಣ ಹೊಂದಿದವರು ಬೇಗ ಮರುಜನ್ಮ ಪಡೆಯುತ್ತಾರೆ. ನಾವು ಮಾಡಿದ ಕರ್ಮ ಮತ್ತು ಪಡೆಯಬೇಕಾದ ಅನುಭವಗಳ ಆಧಾರದ ಮೇಲೆ ದೇಶ, ಕಾಲ, ತಂದೆ, ತಾಯಿ ಹೀಗೆ ನಿರ್ಧರಿಸಿ ಹುಟ್ಟಲು ಕಳಿಸಲಾಗುತ್ತದೆ. ಕೆಟ್ಟದ್ದು ಒಳ್ಳೆಯದು ಹೀಗೆ ಮಾಡಿ ಕೊನೆಗೆ 500 ಜನ್ಮಗಳ ಹೊತ್ತಿಗೆ ಮಹಾನ್ ವ್ಯಕ್ತಿಯಾಗುತ್ತಾನೆ. ಕೆಲವರು ಬೇಗ ಹಿಂದಿನ ಜನ್ಮದ ಕರ್ಮದ ಫಲದಿಂದ ಒಳ್ಳೆ ಮನೆಯಲ್ಲಿ ಹುಟ್ಟಿ ಆಧ್ಯಾತ್ಮಿಕ ಸಿದ್ಧಿ ಪಡೆದು ಮುಕ್ತಿ ಪಡೆಯುತ್ತಾರೆ. ಆಯುಷ್ಯವನ್ನು ಪ್ರಾರಬ್ಧ ಕರ್ಮಗಳ ಭೋಗಗಳನ್ನು ಭೋಗಿಸುವಷ್ಟೇ ನೀಡಲಾಗಿರುತ್ತದೆ. ಅದು ಮುಗಿದ ನಂತರ ಮೃತ್ಯು ಒಂದು ಕ್ಷಣವೂ ಹಿಂದೆ ಮುಂದೆ ಬರುವುದಿಲ್ಲ. ಅನ್ನ, ಧನ, ವಿವಾಹ, ಜನ್ಮ ಮತ್ತು ಮೃತ್ಯು ಈ 5 ವಿಷಯಗಳು ಪೂರ್ವ ಕರ್ಮಗಳ ಆಧಾರದ ಮೇಲೆ ಅವಲಂಬಿತವಾಗಿರುತ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಜಾತಕದಿಂದ ಹಿಂದಿನ ಜನ್ಮದಲ್ಲಿ ಎಷ್ಟು ಪುಣ್ಯ ಪಾಪ ಮಾಡಿರುವುದು ಅದನ್ನು ತಿಳಿಯಬಹುದು. ಮಹಾನ್ ಆತ್ಮಜ್ಞಾನಿ ಪುರುಷನಿಗೂ ಸಹ ದೇಹವಿರುವವರೆಗೂ ಪ್ರಾರಬ್ಧ ಭೋಗ ಭೋಗಿಸಲೇಬೇಕು. ಎಷ್ಟು ಮಹಾನ್ ದೊಡ್ಡ ಜ್ಞಾನಿಯಾದರೂ ನಮ್ಮ ಕರ್ಮ ಫಲ ಅನುಭವಿಸಲೇಬೇಕು. ಇದಕ್ಕೊಂದು ಉದಾಹರಣೆ ಎಂದರೆ, ಇಬ್ಬರು ಮಹಾ ಸಂತರಿದ್ದಾರೆ. ಇಬ್ಬರು ಆಧ್ಯಾತ್ಮಿಕ ಜ್ಞಾನದಲ್ಲಿ ಸಿದ್ಧಿ ಸಾಧನೆಯಲ್ಲಿ ಸಮನಾಗಿದ್ದರೂ ಒಬ್ಬರ ಅದೃಷ್ಟದಲ್ಲಿ ಭಿಕ್ಷೆ ಬೇಡುವುದಿತ್ತು, ಇನ್ನೊಬ್ಬರಲ್ಲಿ ರಾಜ ವೈಭೋಗ. ಹಾಗಾಗಿ ಭಕ್ತಿ, ಯೋಗ, ಆತ್ಮಜ್ಞಾನದಿಂದ ಸಂಚಿತ ಕರ್ಮವನ್ನು ಕ್ಷೀಣ ಮಾಡಿಕೊಳ್ಳಬಹುದು. ದಿನವೂ ಶ್ರೀ ಗುರುದೇವ ದತ್ತ ನಾಮಜಪ ಮಾಡಿ. ಇದರಿಂದ ಈಶ್ವರನ ಕೃಪೆ, ಗುರುಕೃಪೆ, ಹರಿನಾಮ ಸ್ಮರಣೆಯಿಂದನೂ ಪ್ರಾರಬ್ಧವನ್ನು ಬದಲಿಸಬಹುದು.